ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಮನೆಗೆ ಬಂದ ನೆಂಟರ ಜೊತೆ ಎಲ್ಲ ಸೇರಿ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಒಳ್ಳೆಯ ಬೆಸ್ಟ್ ಹೋಟೆಲ್ಗೆ ನಾವು ಹೋಗಿದ್ದೀವಿ. ಅಂದರೆ ದುಡ್ಡೆಲ್ಲ ಜಾಸ್ತಿ ಇಲ್ಲ ಅಲ್ಲಿ. ಅಲ್ಲಿ ನಾವು ಈ ಕುಳಿ ಮಂದಿ ಅಂತ ಹೇಳ್ತೀವಲ್ವ, ರೈಸ್ ಮತ್ತು ಚಿಕನ್ ಫ್ರೈ ಮಾಡಿ ಒಂಥರ ಬಿರಿಯಾನಿ ಥರ ಕೊಡ್ತಾರೆ. ಹಾಗೆ ನಾವು ಮನೆಯಲ್ಲಿ ಇವತ್ತು ಯಾವ ಅಡುಗೆನೂ ಮಾಡಿಲ್ಲ, ಎಲ್ಲ ಹೋಗಿ ಅಲ್ಲಿ ಒಂದು ಫುಲ್ ಎಲ್ಲರೂ ಸೇರಿ ಒಂದು ದೊಡ್ಡ ಏನು ಹೇಳೋದು ಫುಲ್ ಮೀಲ್ಸ್ ಅಂತ ತಗೊಂಡಿದ್ದು. ಅದಕ್ಕೆ ಹಾಗೆ ಜಾಸ್ತಿ ರೇಟ್ ಏನಾಗಿಲ್ಲ, ತುಂಬ ಕ್ಲೀನಾಗಿರೋ ಹೋಟ್ಲು. ನಾವು ರುಚಿಗಿಂತ ಜಾಸ್ತಿ ಕ್ಲೀನ್ ನೋಡ್ತೀವಿ, ಕ್ಲೀನ್ ಆದಮೇಲೆ ನೆಕ್ಸ್ಟ್ ರುಚಿಗೆ ಪ್ರಾಮುಖ್ಯತೆ ಕೊಡ್ತೀವಿ. ಹಾಗೆ ತುಂಬ ಚೆನ್ನಾಗಿ ಎಲ್ಲರೂ ಒಂದು 1300 ರೂಪಾಯಿಗೆ ಒಂದು ಇಷ್ಟು ಜನ ನಾವು ಹೋಗಿ ಊಟ ಮಾಡಿಕೊಂಡು ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು. ಒಂದು ರೈಸ್, ಅದರ ಮೇಲೆ ಚಿಕನ್ ಫ್ರೈ ಮತ್ತು ಒಂಥರ ಏನು ಹೇಳೋದು ತಂದೂರಿ ಥರ ಒಂದೊಂದು ಪೀಸ್ ಇತ್ತು. ಬಹಳ ತುಂಬ ಚೆನ್ನಾಗಿತ್ತು. ಜೊತೆಗೆ ನಮ್ಮ ಅಕ್ಕನಿದ್ದರು, ಅವರಂತೂ ಹುಟ್ಟಿದ ಮೇಲೆ ಮನೆ ಹೊರಗಡೆಯಿಂದ ಅವರಿಗೆ ಫುಡ್ ತಿಂದು ಗೊತ್ತಿಲ್ಲ. ಹಾಗಾಗಿ ಅವರಿಗೆ ಹೋಗುವಾಗ ನಾವು ಇಡ್ಲಿ ಕಟ್ಕೊಂಡು ಹೋಗಿದ್ದು. ನಾವು ಲಾಲ್ಬಾಗೆಲ್ಲ ಸುತ್ತಿ ಬಂದು ಅಲ್ಲೆಲ್ಲ ಹಲಸಿನ ಹಣ್ಣು ಮಾವಿನ ಹಣ್ಣು ಮೇಳ ಹಾಕಿದರು. ಅಲ್ಲೆಲ್ಲ ಸುತ್ತಿ ಬಂದು ನೇರ ಈ ಕುಳಿ ಮಂದಿ ಹೋಟೆಲ್ಗೆ ಹೋಗಿದ್ದೇವೆ. ಅಲ್ಲಿ ಇಲ್ಲಿಂದ ಹೋಗುವಾಗಲೇ ಅಕ್ಕನಿಗೆ ಇಡ್ಲಿ ಸ್ವಲ್ಪ ಮೀನು ಸಾರು ಕಟ್ಕೊಂಡು ಹೋಗಿ ಅಲ್ಲಿ ನಾವು ಪರ್ಮಿಷನ್ ಕೇಳಿದ್ದೇವೆ. ನಾವು ಇವರು ಹೀಗೆ ತಿನ್ಬೋದಾ ಹೋಟ್ಲಲ್ಲಿ, ಬಿಡೋದಿಲ್ಲ ಸಾಮಾನ್ಯವಾಗಿ. ಹಾಗೆ ನಾವೊಂದು 7 ಜನ ಬೇರೆ ಇದ್ದೇವಲ್ವ, ನಮಗೆಲ್ಲ ಈಗ ಹಣ ಕೊಟ್ಟೆ ಅಲ್ಲಿ ಫುಡ್ ತಗೊಳ್ಬೇಕಲ್ವ, ಹಾಗಾಗಿ ಇವರಿಗೆ ಒಂದು ಆಪ್ಷನ್ ಕೊಟ್ಟರು, ತಿನ್ನುವಾಗಿದ್ದರೆ ತಿನ್ನಲಿ ಅಂತ. ಆಮೇಲೆ ಇವಾಗ ನೋಡಿ ನಾನು ಊಟ ಮಾಡ್ತಾಯಿದ್ದೀನಿ. ನಾನು ಇವಾಗ ಕಲ್ತುಬಿಟ್ಟೆ ಹೊರಗಡೆ ಎಲ್ಲ ತಿನ್ನಲಿಕ್ಕೆ. ನನಗೆ ಫಸ್ಟ್ ಹೊರಗಡೆ ತಿನ್ನೋದಕ್ಕೆ ಯಾವ ಬೇಸರ ಇಲ್ಲ. ನಾನು ತುಂಬ ನೀಟಾಗಿರಬೇಕು ಹೋಟೆಲು ನನಗೆ, ಹಾಗಿದ್ದರೆ ಮಾತ್ರ ನಾನು ತಿಂತೀನಿ. ನಾನು ನಮ್ಮ ಕೆಲವು ರಿಲೇಟಿವ್ಸ್ ಮನೆಯಲ್ಲೇ ನನಗೆ ತಿಂದಿದ್ದು ಜೀರ್ಣ ಆಗಲ್ಲ. ಹಾಗಾಗಿ ನನಗೆ ಹಾಗೆ ಅದು ಇರೋದೇ ಹಾಗೆ, ನಾವು ಏನು ಮಾಡಲಿಕ್ಕಾಗಲ್ಲ. ನಾನು ತುಂಬ ಚೆನ್ನಾಗಿತ್ತು, ಕ್ಲೀನ್ ಇತ್ತು ತುಂಬ. ಹಾಗೆ ಇದನ್ನು ಕುಳಿ ಮಂದಿ ಅಂತ ಅಂತೀವಿ ನೋಡಿ. ವೈಟ್ ರೈಸ್, ಆಮೇಲೆ ಗ್ರೀನ್ ಚಿಕನ್, ಆಮೇಲೆ ಒಂದು ಫ್ರೈಡ್ ಚಿಕನ್, ಆಮೇಲೆ ಕೋಲ, ಅದೆಲ್ಲ ಆಗೋ ಸ್ವಲ್ಪ ಆಯಿತು ಅಲ್ಲಿ ಬಿಲ್. ಇವತ್ತು ಎಲ್ಲರಿದ್ದಾರೆ. ಇದೊಂದೊಂದು ಒಳ್ಳೆಯ ಸವಿ ನೆನಪು ನಮಗೆ. ಈ ಥರ ಎಲ್ಲರೂ ಬಂದಾಗ ನಾವು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಹಾಗೆಲ್ಲ ಹೋಟ್ಲಿಗೆ ಹೋಗೋದು ಇಲ್ಲ, ನಾವು ಯಾರಿಲ್ಲದಾಗ ತಿನ್ನೋದು ಇಲ್ಲ. ಅದು ನಮ್ಮ ಮನೆಯ ಒಂದು ಒಂದು ವಿಶೇಷ ವೈಶಿಷ್ಟ್ಯ ಅದು. ಯಾಕಂದ್ರೆ ನಮಗೆಲ್ಲರೂ ಬೇಕು, ಏನೋ ಒಂದು ಒಳ್ಳೆ ತಿನ್ನಬೇಕಂದ್ರೆ ಎಲ್ಲರೂ ಬೇಕು. ಇಲ್ಲಾಂದರೆ ಬರೀ ಉಪ್ಪಿನಕಾಯಿ ಅನ್ನ ಇದ್ದರೂ ನಾವು ತಿಂದುಬಿಡ್ತೀವಿ. ನಮಗೆ ಅದು ಯಾರೇ ಹೋಗಲಿ ಆಮೇಲೆ ಮಾಡೋಣ ಕೆಲವರೆಲ್ಲ ಇರ್ತಾರಲ್ವ, ಹಾಗೆಲ್ಲ ನಾವು ಮಾಡೋದೇ ಇಲ್ಲ. ನಮಗೆ ಜನಗಳು ಇರಬೇಕು, ನಾವು ತಿನ್ನಬೇಕು, ಒಟ್ಟಾಗಿ ತಿನ್ನಬೇಕು, ಹಂಚಿ ತಿನ್ನಬೇಕು. ಈ ಥರನೇ ನಾವು ಅಮ್ಮನಿಂದ ಕಲ್ತ್ಕೊಂಡು ಬಂದಿದ್ದು, ಅದನ್ನೇ ನಾವು ಪಾಲಿಸ್ತಾ ಬಂದಿದ್ದು. ಹಾಗಾಗಿ ಇವತ್ತು ಮಗನ ಕಡೆಯಿಂದ ನಮಗೆ ಒಂದು ಒಳ್ಳೆಯ ಭರ್ಜರಿ ಊಟ ಸಿಕ್ತು. ಊಟ ಸಿಗೋದಕ್ಕಿಂತ ಜಾಸ್ತಿ ನಮಗೆ ಕೆಲಸ ಮಾಡೋದು ತುಂಬ ತಪ್ಪಿತ್ತು ಅಂತ ಅನ್ನಿಸ್ತು. ಬೆಳಿಗ್ಗೆನೇ ಇಡ್ಲಿ ಸಾಂಬಾರೆಲ್ಲ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ತಿಂದು ಆಮೇಲೆ ನಿನ್ನೆ ಮೀನು ಸಾರೆಲ್ಲ ಇತ್ತು, ಅದನ್ನೆಲ್ಲ ಕಟ್ಕೊಂಡು ನಾವು ನೇರ ಲಾಲ್ಬಾಗ್ಗೆ ಹೋಗಿದ್ದು. ಲಾಲ್ಬಾಗಲ್ಲಿ ಹಲಸಿನ ಮಾವಿನ ಮೇಳ ಇತ್ತು. ನಮಗೆ ಅನ್ನೋದು ಅಷ್ಟೊಂದು ಇದು ಅನಿಸಿಲ್ಲ, ಅದು ಚೆನ್ನಾಗಿತ್ತು. ಲಾಲ್ಬಾಗೆಲ್ಲ ಸುತ್ತಕೊಂಡು ಬರುವಾಗ ಹೋಟ್ಲ್ ಹತ್ರ ಇಳ್ಕೊಂಡು ಆಮೇಲೆ ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿ ಒಂದು ಕಾಫಿ ಕುಡ್ಕೊಂಡು ಹರಟೆ ಹೊಡ್ಕೊಂಡು ಎಲ್ಲ ಆಗಿ ನಾವೊಂದು 4 ಗಂಟೆಗೆ ಮನೆ ಸೇರಿರೋದು. ತುಂಬ ಖುಷಿ ಅನ್ನಿಸ್ತು ನಮಗೆ. ನೋಡಿ, ಇಂಥದ್ದೆಲ್ಲ ಒಂದು ದಿನ ಅದು ಇದು ಇದನ್ನೆಲ್ಲ ನಾವೊಂದು ಮೆಮೊರಿ ಡೇ ಆಗಿ ನಾವು ಅದನ್ನು ಹಾಗೆ ಕಾಪಾಡಿ ರಕ್ಷಣೆ ಮಾಡ್ಕೊಂಡು ಬರ್ತೀವಿ. ಯಾಕಂದರೆ ಇದೆಲ್ಲ ನೆನಪಿದೆ, ಯಾವಾಗಲೂ ಮಾಡಲಿಕ್ಕಾಗಲ್ಲ ಅಲ್ವಾ? ನೆಂಟರು ಬರೋದು ಯಾವಾಗಲೂ ಬರಲಿಕ್ಕಾಗಲ್ಲ ನೆಂಟರಿಗೆ. ಆಮೇಲೆ ನೆಂಟರು ಬರುವಾಗ ಯಾವಾಗಲೂ ನಾವು ಈ ಥರ ಹೋಗಲಿಕ್ಕಾಗಲ್ಲ. ಹಾಗೆ ಜನ ಯಾರಾದರೂ ಬಂದಾಗ ಅದು ನಮ್ಮ ಈಗ ತಾಯಿ ಮನೆಯಲ್ಲಿ ಬಹಳ ಬೇಸರದ ದಿನಗಳಲ್ವ, ನಮ್ಮ ತಮ್ಮನೆಲ್ಲ ಕಳ್ಕೊಂಡು ಅವರನ್ನು ಆದಷ್ಟು ಖುಷಿ ಪಡಿಸಲಿಕ್ಕೆ ನಮ್ಮ ಮಕ್ಕಳು ಎಲ್ಲರೂ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಮಗಳು ಎಲ್ಲರೂ ನಾವು ಟ್ರೈ ಮಾಡ್ತೀವಿ. ನಾವು ಕಣ್ಣೀರು ಒರೆಸೋದು ಹೇಗೆ ಹೇಳಿ ಹೋಗಿ ಕೈಯಲ್ಲಿ ಕಣ್ಣೀರು ಒರೆಸ್ಲಿಕ್ಕಾಗಲ್ಲ. ಈ ಥರ ಅವರನ್ನು ನೋವಿನಿಂದ ತಪ್ಪಿಸಿಕೊಳ್ಳುವಂಥ ಸನ್ನಿವೇಶವನ್ನು ಅವರಿಗೆ ನಾವು ನಿರ್ಮಾಣ ಮಾಡಿಕೊಡ್ತೀವಿ. ಹಾಗೆ ನಾನು ಕೂಡ, ಈಗ ಅವರೆಲ್ಲ ಬಂದಾಗ ಇವರಿಲ್ಲ ಅಂದರೆ ಎಲ್ಲಿ ನನ್ನ ಮಕ್ಕಳು ಹೋಟ್ಲಿಗೆಲ್ಲ ಕರೆದ್ರೆ ನಾನು ಇತ್ತೀಚೆಗೆ ಹೋಗ್ತಾನೇ ಇಲ್ಲ, ನೀವೇ ಹೋಗಿ ಬನ್ನಿ ಅಂತ ಈಗೆಲ್ಲ ಹೇಳ್ತಾ ಇದ್ದೆ. ಇವತ್ತೆಲ್ಲರೂ ಹೋಗಿ ಒಂದು ಮಜಾ ಮಾಡಿಕೊಂಡು ನಾವು ಬಂದಿದ್ದೀವಿ. ತುಂಬ ಬಹಳ ಖುಷಿ ಕೂಡ ಆಯಿತು ನನಗೆ. ನೋಡಿ, ನಮ್ಮ ಅಕ್ಕ ಇಡ್ಲಿ ಮತ್ತು ಸಾಂಬಾರು ಇದು ಮೀನು ಸಾರು ತಿನ್ನೋದು ನೋಡಿ. ಅಲ್ಲಿ ಕೆಲವರು ನೋಡಿದೆ, ಅವಳು ಇರೋದೇ ಹಾಗೆ, ಏನು ಮಾಡಲಿಕ್ಕಾಗಲ್ಲ, ಎಲ್ಲರಿಗೂ ಗೊತ್ತು ಅವಳು ಇರೋದೇ ಹಾಗೆ ಅಂತ. ಅವಳು ಹೊರಗಿನ ಫುಡ್ ಅವಳ ಪ್ರಾಣ ಹೋದರೂ ಕೂಡ ಅವಳು ತಿನ್ನೋದೇ ಇಲ್ಲ. ಅವಳನ್ನು ಕೊಂದರೂ ತಿನ್ನಲ್ಲ ಅವಳು ಹೊರಗಡೆಯಿಂದ ಫುಡ್. ಅದಕ್ಕೆ ಅವಳಿಗೆ ಮಾತ್ರ ಅಲ್ಲಿ ಒಂದು ತಟ್ಟೆಗೆ ನಾವು ಇಲ್ಲಿಂದ ತಗೊಂಡೋದ ಇಡ್ಲಿನ ಹಾಕ್ಕೊಟ್ಟಿದ್ದು. ನಾವೆಲ್ಲ ಭರ್ಜರಿಯಾಗಿ ಊಟ ಮಾಡಿಕೊಂಡು ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು ಈ ಹೋಟ್ಲು. ಅಂದರೆ ಜಾಸ್ತಿ ಇವತ್ತು ಮಲಯಾಳೀಸೇ ಇದ್ದಿದ್ದಲ್ಲಿ, ಯಾಕಂದರೆ ಫುಡ್ಡೆಲ್ಲ ಮಲಯಾಳಿ ಫುಡ್ಡೇ ಅಲ್ಲಿ ಇರೋದು. ಹಾಗಾಗಿ ಇದು RT ನಗರದಲ್ಲಿ ಇರೋದು. ನಮ್ಮ ಮನೆಯಲ್ಲಿಂದ ಸ್ವಲ್ಪ ದೂರ ಹೋಗಬೇಕು. ಎಲ್ಲರೂ ಬಂದು ಆ ಹೋಟ್ಲಿಗೆ ಹೋಗಿ ಎಲ್ಲ ಚೆನ್ನಾಗಿ ಸವೀರಿ, ತುಂಬ ಚೆನ್ನಾಗಿದೆ. ಹಾಗೆ ಇವತ್ತಿನ ದಿನವನ್ನು ನಾವು ಹೀಗೆ ಕಳೆದು ಇಂಥದ್ದೊಂದು ವ್ಲಾಗ್ ಮಾಡಿದೆ ನಾನು. 100 ನೋವಿನ ದಿನಗಳ ನಡುವೆ ಒಂದು ಖುಷಿ ದಿನಗಳು ಬೇಕಲ್ವ. ಹಾಗಾಗಿ ಇವರೆಲ್ಲ ಇನ್ನು ಒಂದೆರಡು ದಿನ ಅಲ್ಲಿ ಊರಿಗೆ ಹೋಗೋರಿದ್ದಾರೆ. ಎಲ್ಲ ಹೋಗಿ ಮತ್ತೆ ಅವರಿಗೆ ಯಾವಾಗೆಲ್ಲ ಬೇಕು ಆವಾಗೆಲ್ಲ ನಾವು ಬರಲಿಕ್ಕೆ ಕೂಡ ಹೇಳಿದ್ದೇವೆ ನಾವು. ಯಾಕಂದರೆ ಅವರಿಗೆ ಈಗ ಬರಲಿಕ್ಕೆ ಹೋಗಲಿಕ್ಕೆ ಇರೋದು ಒಂದು ಮನೆ ಅಂದರೆ ನಮ್ಮದೇ ಮನೆ, ಇನ್ಯಾರ ಮನೆಗೆ ಹಾಗೆ ಹೋಗೋದು ಬಿಟ್ಟಿದ್ದಾರೆ ಅವರು. ಹಾಗೆ ನನ್ನ ನೋಡಿ ಈಗೆಲ್ಲ ನಾವೆಲ್ಲ ಮುಗಿಸಿ ಊಟ ಎಲ್ಲ ಮುಗಿಸಿ ಹೊರಡಿ ಕೊನೆಯಲ್ಲಿ ಕೆಳಗಡೆ ಒಂದು ಕಾಫಿ ಅಥವಾ ಟೀ ಏನಾದರೂ ಕುಡಿಬೇಕು.
ಎಲ್ಲರೂ ಕೂಡ ಎಷ್ಟೇ ನೋವಿದ್ರೂ ಒಂದು ಮಧ್ಯೆ ಮಧ್ಯೆ ಇಂಥ ಒಂದು ದಿನಗಳನ್ನು ಎಂಜಾಯ್ ಮಾಡಿ ಅದನ್ನು ನೆನಪಿನ ಬುತ್ತಿಯಾಗಿ ಇಟ್ಕೊಳ್ಳಿ. ಅದೇ ನಮ್ಮ ಜೀವನದಲ್ಲಿ ನಮ್ಮ ಜೊತೆ ಬರೋದು. ಇನ್ನೊಂದು ಹಣ ಬರಲ್ಲ, ಆಸ್ತಿ ಬರಲ್ಲ, ಅಂತಸ್ತು ಬರಲ್ಲ. ನಾವು ಏನು ಈ ಥರ ದಿನಗಳು ಕಳೆದಿರ್ತೀವಲ್ವ, ಅದೊಂದು ನೆನಪಾಗಿ ನಮ್ಮ ಜೊತೆ ಬರುತ್ತೆ, ಉಳಿದವರಲ್ಲಿ ಕೂಡ ನೆನಪಾಗಿರುತ್ತೆ. ಹಾಗಾಗಿ ನಾವೇ ಸೃಷ್ಟಿ ಮಾಡಬೇಕು ಒಳ್ಳೆಯ ದಿನಗಳನ್ನು. ಒಳ್ಳೆಯ ದಿನಗಳಂತೂ ಬರೋದಿಲ್ಲ ನಮಗೆ. ನಾವು ಸೃಷ್ಟಿ ಮಾಡಿದರೆ ಅದು ಒಳ್ಳೆಯ ದಿನಗಳಾಗಿರುತ್ತೆ. ನಾವು ಮಾಡದೆ ಹೋದರೆ ಅದು ನಮ್ಮ ಮಾಮೂಲಿ ದಿನಗಳ ಜೊತೆ ಹೋಗಿರುತ್ತೆ. ಹಾಗಾಗಿ ಆದಷ್ಟು ಜೀವನದಲ್ಲಿ ನೆನಪಿನ ದಿನಗಳನ್ನು ಇಟ್ಟುಕೊಳ್ಬೇಕು. ಎಲ್ಲರಿಗೂ ಮಕ್ಕಳಿಗೆಲ್ಲ ಖುಷಿಯಾಯಿತು, ನನ್ನ ತಮ್ಮನ ಮಕ್ಕಳಿಗಂತೂ ಬಹಳ ಖುಷಿಯಾಯಿತು. ಎಲ್ಲರಿಗೂ tata, bye, see you, take care.